ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರಕ್ಕೆ ಹಾನಿ. ಹೊಸಪೇಟೆ ಜಿಲ್ಲೆಯಲ್ಲಿ ಪಾಪಿನಾಯಕನಹಳ್ಳಿ ಡಾಲ್ಮಿಯಾ ಕಾಲೋನಿ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರಕ್ಕೆ ಉಂಟಾಗುತ್ತಿರುವ ಹಾನಿಯನ್ನ ತಡೆಗಟ್ಟುವ ಉದ್ದೇಶದಿಂದ ಪಾಪಿನಾಯಕನಹಳ್ಳಿ ಡಾಲ್ಮಿಯಾ ಕಾಲೋನಿ ಗ್ರಾಮದ ಸ್ನೇಹ ಯುವ ಬಳಗದ ವತಿಯಿಂದ ಪ್ರತಿ ಮನೆಗಳಿಗೆ ಮತ್ತು ಅಂಗಡಿಗಳಿಗೆ ಹಾಗೂ ಪ್ಲಾಸ್ಟಿಕ್ ಮಾರಾಟ ಮಾಡುವ ಸ್ಥಳಗಳಿಗೆ ತೆರಳಿ ವಿಶೇಷ ಜಾಗೃತಿ ಅಭಿಯಾನವನ್ನ ಮೂಡಿಸಿದ್ದಾರೆ. ಯುವ ಬಳಗದ ಸದಸ್ಯರು ಪಾಪಿನಾಯಕನಹಳ್ಳಿ ಡಾಲ್ಮಿಯಾ ಕಾಲೋನಿ ಗ್ರಾಮದ ಪ್ರತಿಯೊಂದು ಅಂಗಡಿಗೆ ಭೇಟಿ ನೀಡಿ ಅಂಗಡಿ ಮಾಲೀಕರಿಗೆ ಹಾಗೂ ಗ್ರಾಹಕರಿಗೆ ಪ್ಲಾಸ್ಟಿಕ್ ಬಳಕೆಯಿಂದಾಗುವ ದುಷ್ಪರಿಣಾಮಗಳು ಮತ್ತು ಪರಿಸರ ಸ್ನೇಹಿ ಪರ್ಯಾಯಗಳ ಮಹತ್ವವನ್ನ ವಿವರಿಸಿದ್ದಾರೆ. ಜಾಗೃತಿ ಕಾರ್ಯಾಚರಣೆಯಲ್ಲಿ ಸ್ನೇಹ ಯುವ ಬಳಗದ 30 ಸದಸ್ಯರು ಉತ್ಸಾಹದಿಂದ ಪಾಲ್ಗೊಂಡು ಘೋಷಣೆಗಳನ್ನ ಕೂಗುತ್ತಾ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಎಲ್ಲರದ್ದಾಗಲಿ, ಪ್ಲಾಸ್ಟಿಕ್ ಬಿಡೋಣ, ಪರಿಸರ ಉಳಿಸೋಣ, ಹಸಿರಿಗಾಗಿ ಹೆಜ್ಜೆ ಹಾಕೋಣ, ಪ್ಲಾಸ್ಟಿಕ್ ತ್ಯಜಿಸೋಣ, ಆರೋಗ್ಯವಂತ ಬದುಕು ಎಲ್ಲರಿಗೂ ಸಿಗಲಿ, ಹಗುರ ಪ್ಲಾಸ್ಟಿಕ್ ಭಾರವಾದ ಪರಿಣಾಮ ಎನ್ನುವ ಜಾಗೃತಿ ಮೂಡಿಸುವ ಪೋಸ್ಟರ್ಗಳನ್ನ ಹಿಡಿದು ನೇರ ಸಂಭಾಷಣೆಗಳ ಮೂಲಕ ಜನರ ಮನಸ್ಸಿನಲ್ಲಿ ಅರಿವನ್ನ ಮೂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಷಾ, ಸರೋಜಾ, ಜಗನ್ನಾಥ, ಮಹಾದೇವಿ, ಮಣಿಕಂಠ, ಮನೋಜ್, ಅಶ್ರಫ್, ಆದಿತ್ಯ, ಅಶ್ವಿನಿ, ಪ್ರಿಯಾಂಕಾ, ಮುನಿಸ್ವಾಮಿ, ಅಮ್ರಿನ್ ಇತರರು ಉಪಸ್ಥಿತರಿದ್ದರು. News bureau, Hosapete.
ಬಳಸಬೇಡ್ರಿ. ಅಕ್ಕಿ ಗಿಕ್ಕಿ ತಂದ್ರ ಪ್ಲಾಸ್ಟಿಕ್ ಚೀಲ ತಂಬರ್ತಾರಲ್ಲ, ಅಂತ ತಗೊಳ್ರಿ. ಬಟ್ಟಿ ಚೀಲ ಬರ್ತದ ಕಾಟನ್, ಆ ಟೈಪ್ ಅದ್ರಾಗ ಅಕ್ಕಿ ತಂಬರ್ರಿ. ಸುತ್ತಮುತ್ತ ಸ್ವಲ್ಪ ಕ್ಲೀನ್ ಇಟ್ಟಾರೆ. ಅಲ್ಲಿ ಕಸ ನೀರು ನಿಂದಿರ್ತಲ್ಲ, ಎಲ್ಲ ಕ್ಲೀನ್ ಮಾಡ್ತಾರೆ.
ಸರಿ.
ಪ್ಲಾಸ್ಟಿಕ್ ತರ್ತಾರಲ್ಲ, ಪ್ಲಾಸ್ಟಿಕ್ ಅಲ್ಲಿ ತರಬಾರ್ದು. ಮನೆಯಲ್ಲಿ ಪ್ಲಾಸ್ಟಿಕ್ ಜಾಸ್ತಿ ಬಳಸಬಾರ್ದು. ಕ್ಲೀನ್ ಇಟ್ಕೊಬೇಕು. ಸುತ್ತಮುತ್ತ ಕೈ ಚೀಲ, ಬಟ್ಟೆ ಚೀಲಗಳನ್ನು ಬಳಸಬೇಕು.
ಬೇಕು ಬೇಕು.